ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಪ್ರೋಗ್ರಾಮಿಂಗ್ ಬೇಸಿಕ್ಸ್ ಬಗ್ಗೆ ಕಲಿಯುವ. ಸೊ ನಾವು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯಾವುದಾದ್ರೂ ಕಲಿಯುವಾಗ ಫಸ್ಟ್ ಕ್ವಶನ್ ನಮಗೆ ಬರೋದಂದರೆ, ನಾನು ಯಾವ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಲಿಬೇಕು ಅಂತ. ನೀವು ಕಾಲೇಜ್ಗಳಲ್ಲಿ ಇದ್ದರೆ ನಮಗೆ ಫಸ್ಟ್ ಸಿ ಅನ್ನು ಕಲಿಸ್ತಾರೆ, ಅದಾದಮೇಲೆ C plus plus, may be ಆ ಕರಿಕ್ಯುಲಮ್ ಹಾಗೆ ಸ್ಟ್ರಕ್ಚರ್ ಆಗಿರ್ತದೆ. ಮೇ ಬಿ ಅದಾದ ನಂತರ ಜಾವಾ ಅಥವಾ Python ಇರ್ತದೆ. ಸೊ ನಮ್ಮ ಥಿಂಕಿಂಗ್ ಏನಿರ್ತದೆ ಅಂದರೆ, ಓಕೆ, ನಾನು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಲಿಯೋದಿದ್ದರೆ ಸಿಯಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ. ಬಟ್ the reality is, ನೀವು ಯಾವುದೇ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಇಂದನೂ ಸ್ಟಾರ್ಟ್ ಮಾಡ್ಬೋದು. ಆ್ಯಕ್ಚುಲಿ ನಿಮ್ಮ ಬೇಸಿಕ್ ಸಿಂಟ್ಯಾಕ್ಸ್ ಎಲ್ಲ ಕಡೆ, ಸಾರಿ, Basic Concepts ಎಲ್ಲ ಕಡೆ ಸೇಮ್ ಇರ್ತದೆ. ಓನ್ಲಿ ಸಿಂಟ್ಯಾಕ್ಸ್ ಚೇಂಜ್ ಆಗ್ತಾ ಹೋಗ್ತದೆ. ನೀವು ಬರೆಯುವ ರೀತಿ ಒಂದೊಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಿಗೆ ಒಂದೊಂದು ಥರ ಇರುತ್ತೆ, ಬಿಟ್ಟರೆ ನಿಮ್ಮ Basic Concepts ಎಲ್ಲ ಸೇಮ್ ಇರ್ತದೆ. ನಿಮಗೆ ಯಾವ ಪ್ರಾಬ್ಲಮ್ ಸಾಲ್ವ್ ಮಾಡುವ ಟಾರ್ಗೆಟ್ ಇರ್ತದೆ, ಅದರ ಬೇಸಿಸ್ ಮೇಲೆ ಆ ಆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಇರ್ತದೆ. So every programming language has its own advantages. So ಯಾವ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅದರ ಬೇಸಿಸ್ ಮೇಲೆ ನೀವು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಬೇಕಾಗ್ತದೆ. ಸೊ ಸೇ ನಾವು Python ಎಕ್ಸಾಂಪಲ್ ಆಗಿ ತಗೊಳ್ಳುವ. So Python is good at data. ನಿಮ್ಮ ಮ್ಯಾಥ್ ಆಪರೇಷನ್ಸ್ ಎಲ್ಲ ಇದ್ದರೆ ತುಂಬ ಫಾಸ್ಟಾಗಿ ಪ್ರಾಸೆಸ್ ಮಾಡ್ತದೆ. ಅದಕ್ಕೆ ಅದನ್ನು ಡೇಟಾ ಸೈನ್ಸ್ ಫೀಲ್ಡಲ್ಲಿ ತುಂಬ ಯೂಸ್ ಮಾಡ್ತಾರೆ. ನಿಮ್ಮ ಸೈಂಟಿಸ್ಟ್ ಇರ್ಬೋದು, ಮ್ಯಾಥಮೆಟಿಷಿಯನ್ಸ್ ಇರ್ಬೋದು, ಈವನ್ ಬಿಸ್ನೆಸ್ ಫೀಲ್ಡ್ಸಲ್ಲಿ ತುಂಬ ಡೇಟಾ ಪ್ರಾಸೆಸಿಂಗ್ ಮಾಡಿ ಅನಲೈಸ್ ಮಾಡಲಿಕ್ಕೆ Python ನ್ನು ಯೂಸ್ ಮಾಡ್ತಾರೆ. ಅದಾದಮೇಲೆ even A I M L, ನಮ್ಮ ಮೆಷಿನ್ ಲರ್ನಿಂಗ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ರೊಬಾಟಿಕ್ಸ್ ಇರುತ್ತಲ್ಲ, ಅಲ್ಲೂ ಈಗ ತುಂಬ ಯೂಸ್ ಆಗ್ತಾ ಇದೆ. ಮತ್ತು ಅದರ್ ಇದೇನಾದರೆ ಸರ್ವರ್ ಸೈಡ್ ಪ್ರೋಗ್ರಾಮಿಂಗ್ ಮತ್ತು ಸ್ಕ್ರಿಪ್ಟಿಂಗಲ್ಲೂ ಯೂಸ್ ಆಗ್ತದೆ. ಸೊ Pythonದು ಅದು ಅಡ್ವಾಂಟೇಜ್. ಸೇ ನೀವು ಬ್ಯಾಂಕಿಂಗ್ ಅಪ್ಲಿಕೇಶನ್ ಮಾಡೋದಿದ್ರೆ, ನಿಮ್ಮಲ್ಲಿ ಎಂಟರ್ಪ್ರೈಸ್ ಅಥವಾ ಸೆಕ್ಯೂರಿಟಿ ರಿಲೇಟೆಡ್ ಇದ್ದರೆ ನಾರ್ಮಲಿ ಜಾವಾವನ್ನು ಯೂಸ್ ಮಾಡ್ತಾರೆ. So server side enterprise application ಮಾಡಲಿಕ್ಕೆ ಈವನ್ ಆ್ಯಂಡ್ರಾಯ್ಡ್ ಅಪ್ಲಿಕೇಶನ್ ಕೂಡ ಜಾವಾದಲ್ಲೇ ನೀವು ಡೆವಲಪ್ ಮಾಡ್ಬೋದು. ಹಾಗೆ ನೀವು ಈಗ ಇತ್ತೀಚೆಗೆ ಲಾಸ್ಟ್ ಟೆನ್ ಇಯರ್ಸಲ್ಲಿ ನಿಮ್ಮ JavaScript JavaScript is different from Java. JavaScript popularity ತುಂಬ ಜಾಸ್ತಿ ಆಗಿದೆ. ಇದು ಲಾಸ್ಟ್ ಟೆನ್ ಇಯರ್ಸಲ್ಲಿ ತುಂಬ ಗ್ರೋತ್ ಕಂಡಿದ್ದರಿಂದ, ತುಂಬ ಲೈಬ್ರರೀಸ್ ಎಲ್ಲ ಬಂದಿರೋದ್ರಿಂದ ತುಂಬ ರಿಕ್ವೈರ್ಮೆಂಟ್ಸ್ ಇದೆ. ಸೊ ವೆಬ್ ಡೆವಲಪ್ಮೆಂಟಿಗೆ ಇದೆ ಬೇಸ್, ಅಂದರೆ ನೀವು ಬ್ರೌಸರ್ಸ್ಗೆ ಎಲ್ಲ ಡೆವಲಪ್ ಮಾಡೋದಿದ್ರೆ ಜಾವಾ ಸ್ಕ್ರಿಪ್ಟ್ ಯೂಸ್ ಮಾಡಬೇಕಾಗ್ತದೆ. ಮತ್ತು ಪಿ ಎಚ್ ಪಿ ಇದೆ, ನಿಮ್ಗೆ ಬೇಗ ಕ್ವಿಕ್ಲಿ ನಿಮ್ಮ ವೆಬ್ಸೈಟನ್ನು ರೆಡಿ ಮಾಡಬೇಕಿದ್ರೆ ಪಿ ಎಚ್ ಪಿ ಇದೆ. ಆಮೇಲೆ ಸಿ ಪ್ರೋಗ್ರಾಮಿಂಗ್ ನಿಮ್ಗೆ ಗೊತ್ತೇ ಇದೆ, ಗೇಮ್ ಡೆವಲಪ್ಮೆಂಟ್ ತುಂಬ ಫಾಸ್ಟ್ ಇರುವಂಥ. So you get an idea, right? ಒಂದು ಎಲ್ಲ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆಲ್ಮೋಸ್ಟ್ ಈಕ್ವಲ್. ನೀವು ಯಾವ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಿರ್ತದೆ ಅದರ ಬೇಸಿಸ್ ಮೇಲೆ ನೀವು ಆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಬೇಕಾಗ್ತದೆ. ಓಕೆ, ಸೊ ನೆಕ್ಸ್ಟ್ ಸ್ಟೆಪ್, ನೀವು ಇಷ್ಟು ರಾಶಿ ಪ್ರೋಗ್ರಾಮಿಂಗ್ ಇದೆ ಅಲ್ಲ, so many programming languages are there. ನಾನು ಯಾವ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಫಸ್ಟ್ ಚೂಸ್ ಮಾಡೋದು, ಹೇಗೆ ಸೆಲೆಕ್ಟ್ ಮಾಡೋದು ಅಂತ ನಿಮಗೆ ಪ್ರಶ್ನೆ ಬರ್ಬೋದು, right? So normally the first thing we can see is ಆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ನ ಅಪ್ಲಿಕೇಶನ್ಸ್ ಯಾವ ಯಾವ ಫೀಲ್ಡಲ್ಲಿದೆ. ಅಂದರೆ ತುಂಬ ಕಡೆ ಅಪ್ಲಿಕೇಶನ್ಸ್ ಇದ್ದರೆ ಅದರ ಪಾಪ್ಯುಲಾರಿಟಿ ಜಾಸ್ತಿ ಇರ್ತದೆ. ಅದರ ಪಾಪ್ಯುಲಾರಿಟಿ ಜಾಸ್ತಿ ಇದೆ ಅಂದರೆ ಅದರ ಜಾಬ್ಸ್ ಕೂಡ ಜಾಸ್ತಿ ಇರ್ತದೆ. ಸೊ ಸಮ್ ಪ್ರೋಗ್ರಾಮ್, ಈಗ ಎರಡು ಸಾವಿರದ ಇಪ್ಪತ್ತು ಟ್ವೆಂಟಿ ಟ್ವೆಂಟಿಯಲ್ಲಿ ನೀವು ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ತಾ ಇದ್ದರೆ ನೀವು ಅದರ ಪಾಪ್ಯುಲಾರಿಟಿ ನೋಡಬೇಕಾಗ್ತದೆ. That is one important thing, ಯಾವ ಯಾವ ಫೀಲ್ಡಲ್ಲಿ ಅದರ ಯೂಸ್ ಆಗ್ತಾ ಇದೆ. ಓಕೆ, ಅದಾದ ಮೇಲೆ ಇವನ್ ಫ್ಯೂಚರ್ ಫ್ಯೂಚರ್ ಪ್ರಾಸ್ಪೆಕ್ಟ್ಸ್ ಅಂದರೆ ಹತ್ತು ವರ್ಷದ ನಂತರನೂ ಇದರ ಸ್ಕೋಪ್ ಹೇಗಿರಬಹುದು ಅನ್ನೋದು ನೀವು ನೋಡಬೇಕಾಗ್ತದೆ. ಸೊ ಆ ಎಲ್ಲ ಸ್ಕೋಪನ್ನು ನೋಡಿದರೆ even community as a group ಇದೆಯಲ್ಲ, ಎಷ್ಟು ಜನ ಡೆವಲಪರ್ಸ್ ಆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ನೀವು ಕೆಲವು ಸತಿ ಏನಾಗ್ತದಂದರೆ ನೀವು ಪ್ರೋಗ್ರಾಮ್ ಬರೆಯುವಾಗ ಎಲ್ಲೋ ಸ್ಟಕ್ ಆಗ್ತದೆ, ಎರರ್ ಬರ್ತದೆ, ಅಥವಾ ನಿಮಗೆ ಬೇರೆ ಲೈಬ್ರರೀಸ್ ಯೂಸ್ ಮಾಡಲಿಕ್ಕೆ ಇರ್ತದೆ. ಸೊ ಅದು ನಿಮ್ಮ ಕಮ್ಯುನಿಟಿಯಿಂದ as a developer community working under that programming language ತುಂಬ ಹೆಲ್ಪ್ ಆಗ್ತದೆ. ಸೊ ಆ ಎಲ್ಲ ಫ್ಯಾಕ್ಟರ್ಸ್ ಮೇಲೆ ನೀವು ಯಾವ ಪ್ರೋಗ್ರ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ನಾನು you first ಕಲಿಯೋದು ಅಂತ ಡಿಸೈಡ್ ಮಾಡ್ಬೋದು. So almost everything is similar ba from the technical side. Popularity ಈ ಆಸ್ಪೆಕ್ಟ್ಸ್ ಇಟ್ಕೊಂಡು ನೀವು ನಿಮ್ಮ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಡಿಸೈಡ್ ಮಾಡ್ಬೋದು. ಓಕೆ, ಸೊ ವಿತ್ ಎಲ್ಲ programming languages almost equal, the higher level programming languages almost equal ಅಂತ ಲೆವೆಲ್ ಸೆಟ್ ಮಾಡಿಕೊಂಡ ಮೇಲೆ ನಾವು ಈಗ ಆ್ಯಸ್ ಫಾರ್ ಕ್ಯೂರಿಯಾಸಿಟಿ ಇದು ಬ್ಯಾಕ್ಗ್ರೌಂಡಲ್ಲಿ ಹೇಗೆ ವರ್ಕ್ ಆಗ್ತಾ ಇದೆ ಅಟ್ ಅ ಹೈ ಲೆವೆಲ್ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡುವ. Okay, so first step, normally computers work ಆಗೋದು ಝೀರೋಸ್ ಮತ್ತು ಒನ್ಸಿಂದ. ನೀವು ಏನೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ ಕಂಪ್ಯೂಟ್ರಿಗೆ ಅದನ್ನು ಝೀರೋಸ್ ಮತ್ತು ಒನ್ನಿಂದ ಕೊಡಬೇಕಾಗ್ತದೆ. ಝೀರೋಸ್ ಮತ್ತು ಒನ್ಸ್ ಮಾತ್ರ ಅರ್ಥ ಆಗೋದು. ಸೊ ನೀವು ಝೀರೋಸ್ ಮತ್ತು ಒನ್ಸಲ್ಲಿ ಇನ್ಸ್ಟ್ರಕ್ಷನ್ಸ್ ಕಂಪ್ಯೂಟ್ರಿಗೆ ಕೊಟ್ಟರೆ that will do the thing. ಅಂದರೆ ಈಗ ಕಂಪ್ಯೂಟ್ರಿಗೆ ಏನೋ ಒಂದು ರೀತಿಯಲ್ಲಿ ಡಿಸ್ಪ್ಲೇ ಮಾಡಲಿಕ್ಕೆ ಹೇಳಿದರೆ ಅದು ಡಿಸ್ಪ್ಲೇ ಮಾಡ್ತದೆ, ಅಥವಾ ಈ ಕೆಲಸ ಮಾಡು ಅಂದರೆ ಅದನ್ನೆಲ್ಲ ಝೀರೋಸ್ ಮತ್ತು ಒನ್ಸಲ್ಲೇ ಇನ್ಸ್ಟ್ರಕ್ಷನ್ಸ್ ಕೊಡಬೇಕು. ಅದಕ್ಕೆ ನೀವು ಒಂದು ಐವತ್ತು ವರ್ಷ ಅಥವಾ ಅರವತ್ತು ವರ್ಷ ಹಿಂದೆ ಹೋದರೆ ಈ ಸೈಂಟಿಸ್ಟ್ಗಳು ಅಥವಾ ಇಂಜಿನಿಯರ್ಸ್ ಝೀರೋಸ್ ಮತ್ತು ಒನ್ಸಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾಯಿದ್ರು. ಅದಕ್ಕೆ ಮೆಷಿನ್ ಲೆವೆಲ್ ಕೋಡ್ ಅಂತ ಹೇಳ್ತಾರೆ. ಸೊ ಹೀಗಿರ್ತಾ ಇತ್ತು ಮುಂಚೆ. ಸೊ ಇದು ತುಂಬ ಕಷ್ಟ ಆಗ್ತಾಯಿತ್ತು as humans to give instructions, ಕಂಪ್ಯೂಟರ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡೋದು ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಅದರ ನಂತರ the next generation of smart engineers ಏನು ಮಾಡಿದ್ರಂತೆ, they develop something called assembly language. So assembly language ಏನಂದರೆ ನೀವು ಮೈಕ್ರೋ ಪ್ರೊಸೆಸರ್ ಪ್ರೋಗ್ರಾಮಿಂಗ್ ಮಾಡಿರ್ಬೋದು, ಅದು ಸ್ವಲ್ಪ ಇಂಗ್ಲೀಷ್ ಲೈಕ್ ಸ್ಟೇಟ್ಮೆಂಟ್ಸ್ ಇರ್ತದೆ, ಆರ್ ಇರ್ತದೆ, ಆ್ಯಂಡ್ ಇರ್ತದೆ, ಸೊ ಒಂಥರ ಹೀಗಿರ್ತದೆ. ಸೊ ಈ ಸ್ಟೇಟ್ಮೆಂಟ್ಸ್ ನೋಡಿದರೆ this is better then ನಿಮ್ಮ ಝೀರೋಸ್ ಮತ್ತು ಒನ್ಸ್ ಆಗಿ ಇನ್ಸ್ಟ್ರಕ್ಷನ್ಸ್ ಕೊಡಲಿಕ್ಕೆ. ಸೊ ನೀವು ಈ ರೀತಿಯಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದು ಹೀಗೆ ಬರೆದು ರನ್ ಮಾಡಿದರೆ ಅದು ಇಂಟರ್ನಲ್ಲಿ ನಿಮ್ಮ ಅಸೆಂಬ್ಲಿ ಲ್ಯಾಂಗ್ವೇಜ್ ಝೀರೋಸ್ ಮತ್ತು ಒನ್ಸಿಗೆ ಕನ್ವರ್ಟ್ ಮಾಡ್ತದೆ. ಕನ್ವರ್ಟ್ ಮಾಡಿ ನಿಮ್ಮ ಕಂಪ್ಯೂಟರ್ಗೆ ಅರ್ಥ ಆಗುವ ಹಾಗೆ ಝೀರೋಸ್ ಮತ್ತು ಒನ್ಸಿಗೆ ಕನ್ವರ್ಟ್ ಮಾಡ್ತದೆ. Okay, so that is one step higher. ಅಂದರೆ ಅಸೆಂಬ್ಲಿ ಲ್ಯಾಂಗ್ವೇಜ್ ಈಗ ಬಂತು ಒಂದು ಹತ್ತು ವರ್ಷನೋ ಇಪ್ಪತ್ತು ವರ್ಷ ನಂತರ. ಸೊ ಆ ಜನ್ರೇಷನ್ ಇಂಜಿನಿಯರ್ಸ್ ಎಲ್ಲ ಈ ರೀತಿ ಕೋಡಿಂಗ್ ಮಾಡ್ತಾಯಿದ್ರು. ಸೊ ಅದರ ನಂತರ ವಿಂಡೋಸ್ ಜನ್ರೇಷನ್ ಬಂತು, ವಿಂಡೋಸ್ ಅಥವಾ ಲೈನಕ್ಸ್ ಇದೆಯಲ್ಲ, ಸೊ ನಾವು ಕ್ಲಿಕ್ ಮಾಡಿದ ಹಾಗೆ, so you can click something and ಆ ಇನ್ಸ್ಟ್ರಕ್ಷನ್ಸ್ ಕೂಡ it converts to assembly language. Okay, ನೀವು ಅಲ್ಲಿ ಯಾವುದೋ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಆ ಇನ್ಸ್ಟ್ರಕ್ಷನ್ ಹೋಗಿ ಕ್ಲಿಕ್ ಡಬಲ್ ಕ್ಲಿಕ್ ಮಾಡಿದರೆ ಇನ್ನೊಂದು ಫೋಲ್ಡರ್ ಓಪನ್ ಆಗುತ್ತೆ. ಸೊ ಆ ಎಲ್ಲ ಇನ್ಸ್ಟ್ರಕ್ಷನ್ಸ್ ನಿಮ್ಮ ವಿಂಡೋಸ್ ಆಪರೇಟಿಂಗ್ ಸಿಸ್ಟಿಗೆ ಸಿಸ್ಟಮಿಗೆ ಬಿಲ್ಡ್ ಮಾಡಿದರು. ಸೊ ಅದು internally it's does the same thing. ಅಂದರೆ ಅದು ಇಂಟರ್ನಲಿ ನಿಮ್ಮ ಅಸೆಂಬ್ಲಿ ಲ್ಯಾಂಗ್ವೇಜಿಗೆ ಕನ್ವರ್ಟ್ ಆಗಿಬಿಟ್ಟು ಅಸೆಂಬ್ಲಿ ಲ್ಯಾಂಗ್ವೇಜ್ ಅದನ್ನು ಝೀರೋಸ್ ಅಥವಾ ಒನ್ಸಿಗೆ ಕನ್ವರ್ಟ್ ಮಾಡ್ತದೆ. Okay, so that is Windows. ಅಥವಾ ನೀವು ಬೇರೆ ಬೇರೆ ಆಪರೇಟಿಂಗ್ ಸಿಸ್ಟಮ್ ಇರ್ಬೋದು, ನಿಮ್ಮ ಆ್ಯಂಡ್ರಾಯ್ಡ್ ಇರ್ಬೋದು. So that is the law almost the third layer. Third layer ಅಂದರೆ this is just a high level, ಇನ್ನೂ ಮಲ್ಟಿಪಲ್ ಲೇಯರ್ಸ್ ಇರ್ಬೋದು. ಓಕೆ, ಸೊ ಅದರ ನಂತರ ಈಗ ಪಾಪ್ಯುಲರ್ ಆಗಿರುವ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ವಿಂಡೋಸ್ ಮೇಲೆ ಬರ್ತದೆ, ಅಂದರೆ ಆಪರೇಟಿಂಗ್ ಸಿಸ್ಟಮ್ ಮೇಲೆ ರನ್ ಆಗುವಂಥದ್ದು ಇವೆಲ್ಲ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್. ಸೊ ಇವು ಏನು ಮಾಡ್ತದಂದರೆ, ನೀವು this is almost like ನಿಮ್ಮ ಇಂಗ್ಲೀಷ್ ಲೈಕ್ ಸ್ಟೇಟ್ಮೆಂಟ್ಸ್ ನಾವು ಈಗ ಬರೆಯೋದು. ಸೊ Python ಇರ್ಬೋದು, ಜಾವಾ ಇರ್ಬೋದು, P H P, JavaScript, Go ಇದೆಯಲ್ಲ, ಹಾಗೆ ಸುಮಾರಿದೆ. ಸೊ ಅವೆಲ್ಲ ನೀವು ಆ ಲ್ಯಾಂಗ್ವೇಜಲ್ಲಿ ಪ್ರೋಗ್ರಾಮಿಂಗ್ ಬರೆದ್ರೆ ಅದು ನಿಮ್ಮ ಆಪ್ರೇಟಿಂಗ್ ಸಿಸ್ಟಮಿಗೆ ಅರ್ಥ ಆಗುವ ಹಾಗೆ ಕನ್ವರ್ಟ್ ಮಾಡಿಬಿಟ್ಟು, ಸೊ ಅದಕ್ಕೆ ನಿಮಗೆ ಬೇರೆ ಬೇರೆ ವರ್ಚುವಲ್ ಮಷಿನ್ ಅಂತ ಬರ್ತದೆ. ಸೊ ವರ್ಚುವಲ್ ಮಷಿನ್ ಕೆಲಸನೇ ಅದು. ನೀವು Python ನಲ್ಲಿ ಮಾಡಿದ್ರೆ Python ನಲ್ಲಿ ಇರುವ ವರ್ಚುವಲ್ ಮಷಿನ್ ನಿಮ್ಮ ಯಾವ ಆಪರೇಟಿಂಗ್ ಸಿಸ್ಟಮ್ ಇದೆ, ಸೇ ನೀವು ವಿಂಡೋಸಲ್ಲಿದ್ದರೆ ಅದಕ್ಕೆ ಅರ್ಥ ಆಗುವ ಹಾಗೆ ಒಂದು ಕನ್ವರ್ಟ್ ಮಾಡಿ ಕೊಡ್ತದೆ. ಸೇ ನೀವು ಲೈನಕ್ಸ್ ಅಂತ ಆಪರೇಟಿಂಗ್ ಸಿಸ್ಟಮ್ ಇದ್ದರೆ ನಿಮ್ಮ ಲ್ಯಾಪ್ಟಾಪ್ ಯಾವುದು ಮೇಲಿರ್ತದೆ ಅದಕ್ಕೆ ಅರ್ಥ ಆಗುವ ಹಾಗೆ ಆ ಇನ್ಸ್ಟ್ರಕ್ಷನ್ಸನ್ನು ಕನ್ವರ್ಟ್ ಮಾಡಿಬಿಟ್ಟು ಕೊಡ್ತದೆ. ಸೊ ಅದನ್ನು ಲೈನಕ್ಸ್ ಅರ್ಥ ಮಾಡಿಕೊಂಡು ಸೀದಾ ಅಸೆಂಬ್ಲಿ ಲ್ಯಾಂಗ್ವೇಜ್ ಆದಮೇಲೆ ಝೀರೋಸ್ ಒನ್ಸಿಗೆ ಕನ್ವರ್ಟ್ ಆಗ್ತದೆ ಇಂಟರ್ನಲಿ. ಸೊ ಹಾಗೆ ನಿಮಗೆ ವರ್ಚುವಲ್ ಮೆಷಿನ್ ಅಂತ ಒಂದು ಕಾನ್ಸೆಪ್ಟ್ ಬರ್ತದೆ. ಅದಾದಮೇಲೆ ಅದರ ಮಿಡ್ಲಲ್ಲೂ ಒಂದು ಇಂಟರ್ಪ್ರೇಟರ್ ಅಂತಲೂ ಬರ್ತದೆ. ನಾವು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಂತಿಲ್ಲ. So that is a high level idea. So let's take an example to understand it better. Okay, so we will take a generic example, ಒಂದು ಅನಾಲಜಿ ತಗೊಳ್ಳುವ. Let's say there are two people, ಇಬ್ಬರು ಇದ್ದಾರೆ. ಒಬ್ಬರಿಗೆ ಕನ್ನಡ ಮಾತ್ರ ಗೊತ್ತು, ಇನ್ನೊಬ್ಬರಿಗೆ ಜರ್ಮನ್ ಗೊತ್ತು. ಓಕೆ, ಈಗ ಕನ್ನಡದವನು ಜರ್ಮನ್ ಅವರಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಡಬೇಕು, ಓಕೆ, ಒಂದು ಕೆಲಸ ಕೊಡಬೇಕು. ಓಕೆ, ಇದನ್ನು ಹೋಗಿ ತಗೊಂಡು ಬಾ ಅಂತ. ಸೊ ಅದನ್ನು ಹೇಗೆ ಕೊಡ್ತಾರೆ ಅಂತ ನಾವು ಅರ್ಥ ಮಾಡ್ಕೊ. ಸೊ ಇವರಿಗೆ ಜರ್ಮನಿ ಗೊತ್ತಿಲ್ಲ, ಇವರಿಗೆ ಕನ್ನಡ ಗೊತ್ತಿಲ್ಲ. So what will happen is we need a translator, ಒಂದು ಟ್ರಾನ್ಸ್ಲೇಟರ್ ಬೇಕಾಗ್ತದೆ. ಓಕೆ, ಸೊ ನಮ್ಮ ಹತ್ರ ಒಬ್ಬ ಟ್ರಾನ್ಸ್ಲೇಟರ್ ಇದ್ದಾನೆ, ಅವರಿಗೆ ಕನ್ನಡದಿಂದ ಜಾಪನೀಸಿಗೆ ಕನ್ವರ್ಟ್ ಮಾಡಲಿಕ್ಕೆ ಗೊತ್ತು. ಸೊ ಕನ್ನಡದಿಂದ ಜಾಪನೀಸ್ ಗೊತ್ತು, ನಮಗಿನ್ನೂ ಈ ಸರ್ಕಲ್ ಕಂಪ್ಲೀಟ್ ಆಗಿಲ್ಲ. ಸೊ ನಾವು ಇನ್ನೊಬ್ಬ ಟ್ರಾನ್ಸ್ಲೇಟರನ್ನು ತಗೋತೇವೆ, ಅವರು ಜಾಪನೀಸಿಂದ ಜರ್ಮನಿಗೆ ಕನ್ವರ್ಟ್ ಮಾಡ್ತಾರೆ. ಸೊ ಇಲ್ಲಿಗೆ ನಮ್ಮ ಲೂಪ್ ಕಂಪ್ಲೀಟ್ ಆಗ್ತದೆ, ಕನ್ನಡದಿಂದ ಜಾಪನೀಸ್ಗೆ, ಜಾಪನೀಸಿಂದ ಜರ್ಮನಿ. ಸೊ ಇದನ್ನೇ ನಾವು ಈ ಅನಾಲಜಿಯನ್ನು ನಮ್ಮ ಇಂಟರ್ನಲ್ ಕಂಪ್ಯೂಟಿಂಗ್ ಸಿಸ್ಟಮ್ಗೆ ಹೋಲಿಕೆ ಮಾಡ್ಬೋದು. ಸೊ ಸೇ ನೀವು ಕನ್ನಡದಲ್ಲಿ ಒಂದು ಇನ್ಸ್ಟ್ರಕ್ಷನ್ಸ್ ಬರೆದ್ರೆ ಅದನ್ನು ಜಾಪನೀಸಿಗೆ ಒಬ್ಬರು ಕನ್ವರ್ಟ್ ಮಾಡ್ತಾರೆ, ಮೇ ಬಿ ನಿಮ್ಮ ಲೈನಕ್ಸ್ ಆಪರೇಟಿಂಗ್ ಸಿಸ್ಟಮ್ ಇರ್ಬೋದು. ಅದನ್ನು ಮೇ ಬಿ ಝೀರೋಸ್ ಆ್ಯಂಡ್ ಒನ್ಸಿಗೆ ನಿಮ್ಮ ಅಸೆಂಬ್ಲಿ ಲ್ಯಾಂಗ್ವೇಜ್ ಕನ್ವರ್ಟ್ ಮಾಡಿಬಿಟ್ಟು ಅಲ್ಲಿಗೆ ನಿಮ್ಮ ಕಂಪ್ಯೂಟರಿಗೆ ಏನು ಬೇಕು ಆ ಇನ್ಸ್ಟ್ರಕ್ಷನ್ ಪಾಸ್ ಆಗ್ತದೆ. ಸೊ ನೀವು ಬರೆಯೋದು ಕನ್ನಡದಲ್ಲಿ, ಅದನ್ನು ಇಂಟರ್ನಲಿ ಅದು ಕನ್ವರ್ಟ್ ಆಗಿಬಿಟ್ಟು it converts into the language which computer can understand. So that's the high level idea, ಹೇಗೆ ಇಂಟರ್ನಲಿ ನೀವು ಕೊಡುವ ಇನ್ಸ್ಟ್ರಕ್ಷನ್ಸ್ ಇದೆಯಲ್ಲ, ಈ ಎಲ್ಲ ಹೈಯರ್ ಲೆವೆಲ್ ಲ್ಯಾಂಗ್ವೇಜಸಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಡೋದು ಇಂಟರ್ನಲಿ ಹೇಗೆ ಕನ್ವರ್ಟ್ ಆಗಿ ಇದನ್ನು ಕಂಪ್ಯೂಟರ್ ಅದಕ್ಕೆ ಹೇಗೆ ಬೇಕು ಹಾಗೆ ಡಿಸ್ಪ್ಲೇ ಮಾಡೋದು ಅಥವಾ ಬೇರೆ ಏನಾದರೂ ನೆಟ್ವರ್ಕಿಂಗ್ ಇರೋದು ಹಾಗೆ ಕೆಲಸ ಮಾಡ್ತದೆ. Okay, you get an idea ಅಲ್ಲ? ಸೊ ನಿಮ್ಮ ನಾರ್ಮಲ್ ಡೇ ಟು ಡೇ ಪ್ರೋಗ್ರಾಮಿಂಗ್ನಲ್ಲಿ ಈ ಕಾನ್ಸೆಪ್ಟ್ ಬೇಕಾಗಿರೋದಿಲ್ಲ. ನಿಮ್ಮ ಫೋಕಸ್ ಯಾವಾಗಲೂ ಒಂದು ಲಾಜಿಕ್ ಬರಲಿಕ್ಕಿರ್ತದೆ. ಮೇ ಬಿ ನೀವು ಡೇಟಾ ಸೈನ್ಸಿಗೆ ಏನೋ ಪ್ರಾಬ್ಲಮ್ಸ್ ಡೇಟಾ ಅನಲೈಸ್ ಮಾಡಬೇಕಿದ್ರೆ ನೀವು ಆ ಲ್ಯಾಂಗ್ವೇಜಲ್ಲಿ ಲಾಜಿಕ್ ಬರೆದ್ರೆ ಆಯಿತು, ಅಥವಾ ನೀವು ವೆಬ್ಸೈಟ್ ಮಾಡೋದಿದ್ರೆ ಅದಕ್ಕೆ ಬೇಕಾಗಿರುವ ಲಾಜಿಕ್ ಬರೆದ್ರೆ ಆಯಿತು. ಇದು ನಿಮ್ಮ ಕ್ಯೂರಿಯಾಸಿಟಿಗೆ ಮೇ ಬಿ ಬ್ಯಾಕ್ಗ್ರೌಂಡಲ್ಲಿ ಏನಾಗ್ತಿರ್ಬೋದು ಅಂತ ಒಂದು ಅರ್ಥ ಮಾಡ್ಕೊಳ್ಳಿಕ್ಕೆ ಅಟ್ ಹೈ ಲೆವೆಲ್ ನಾನು ನಿಮಗೆ ಹೇಳಿದ್ದೇನೆ. Okay, so that's about the basics. Next ವಿಡಿಯೋದಲ್ಲಿ ನಾವು ನಮ್ಮ ಎನ್ವೈರ್ನ್ಮೆಂಟ್ ಸೆಟಪ್ ಮಾಡಿಬಿಟ್ಟು ಹ್ಯಾಂಡ್ಸ್ ಆನ್ ಕೋಡಿಂಗ್ಗೆ ಹಿಡಿಯುವ. Thank you, ಧನ್ಯವಾದಗಳು.